ಹೇಳಿದ್ರೆ, ಕೃಷ್ಣನಿಗೆ ಒಬ್ಬ ಗೆಳೆಯ ಇದ್ದಂತೆ, ಬಾಲ್ಯ ಸ್ನೇಹಿತ. ಅವನ್ಯಾರು ಅಂದರೆ ಅವನನ್ನೇ kuchela ಅಂತ ಕರೀತಾರೆ. ಕೃಷ್ಣಸ್ಯಾಸೀತ್ ಸಖಾ ಕಶ್ಚಿತ್ ಬ್ರಾಹ್ಮಣೋ ಬ್ರಹ್ಮವಿತ್ತಮಃ ಇಂದ್ರಿ ವಿರಕ್ತಃ ಇಂದ್ರಿಯಾರ್ಥೇಶು ಪ್ರಶಾಂತಾತ್ಮ ಜಿತೇಂದ್ರಿಯ. ನಿಜವಾಗ್ಲೂ ಕೂಡ ದೊಡ್ಡ ಜ್ಞಾನಿ, ಒಳ್ಳೆ ಬ್ರಾಹ್ಮಣ, ಮಹಾವಿರಕ್ತ, ಏನು ಬೇಡ ಅಂತ ಕೂತವ, ಯಾವುದರದ್ದು ಆಸೆ ಆಕಾಂಕ್ಷೆಗಳಿಲ್ಲ, ದೇವರು ಏನು ಕೊಡ್ತಾನೆ ಅದರಲ್ಲಿ ನಿಶ್ಚಿಂತೆಯಿಂದ ಜೀವನವನ್ನು ಸಾಗಿಸ್ತಾ ಇದ್ದಂತೆ. ಅವನ ಪತ್ನಿಯು ಕೂಡ ಅವನಿಗೆ ತಕ್ಕನಾಗಿರುವಂಥವಳು, ಅವಳಿಗೂ ಕೂಡ ಏನು ಆಸೆ ಇಲ್ಲ. ಆದರೆ ಮನೆ ತುಂಬ ಮಕ್ಕಳು, ಅವುಗಳು ಯಾವತ್ತೂ ಹಸಿವು ಬಾಯಾರಿಕೆಯಿಂದ ಒದ್ದಾಡ್ತಾ ಇರ್ತವೆ, ಅವುಗಳಿಗೆ ಹೊಟ್ಟೆ ತುಂಬುವಷ್ಟು ತಮ್ಮ ಹತ್ರ ಇಲ್ಲ. ಏನು ಮಾಡುದು ಏನು ಮಾಡುದು ಅಂತ ಅವಳಿಗೆ ಪಾಪ ಮನೆಯದ್ದು ಚಿಂತೆ, ಇವನಿಗೆ ಅದೂ ಇಲ್ಲ. ಯಾವಾಗಲೂ ದೇವರದ್ದೇ ಚಿಂತೆಯಲ್ಲಿರುವವ, ಏನು ಸಿಕ್ತೋ ಅದರಲ್ಲಿ ಕುಟುಂಬವನ್ನು ಪೋಷಣೆ ಮಾಡ್ತಾ ಇದ್ದವ. ಇವಳು ಅವನ ಪತ್ನಿ ಬಂದು ಹೇಳ್ತಾಳೆ, ಅಲ್ರಿ ನೀವು ಯಾವತ್ತೂ ಹೇಳ್ತಾ ಇರ್ತೀರಿ ಕೃಷ್ಣ ನನ್ನ ಗೆಳೆಯ, ಕೃಷ್ಣ ನನ್ನ ಗೆಳೆಯ ಅಂತ, ನೀವು ಯಾಕೆ ಕೃಷ್ಣನ ಹತ್ರ ಹೋಗಿ ಕೇಳಬಾರ್ದು, ಒಂಚೂರು ನಮಗೇನಾದರೂ ಕೊಡು ಅಂತ? ಕೃಷ್ಣ ಕೊಡಲ್ಲ ಅಂತ ಹೇಳ್ತಾನ. ಸಾಕ್ಷಾತ್ ದೇವರು, ಅವನು ದ್ವಾರಕೆಯಲ್ಲಿರ್ಬೇಕಾದ್ರೆ ಒಂದು ಸಲ ಹೋಗಿ ಕೇಳ್ಬೋದಲ್ವ ಅವನ ಹತ್ರ ಅಂತ ಅವಳು ಹೇಳ್ತಾಳೆ. ಆದರೆ kuchela ಏನೂ ಮಾತಾಡುವುದಿಲ್ಲ, ಹೋಗುವುದೂ ಇಲ್ಲ. ಯಾಕಂತ ಹೇಳಿದ್ರೆ ದೇವರ ಬಳಿ ಬೇಡ್ಲಿಕ್ಕೆ ಹೋಗಬಾರ್ದು ಅಂತ. ದೇವರ ಬಳಿ ಹೋಗುವುದು ಬೇಡ್ಲಿಕ್ಕಲ್ಲ, ಮತ್ತೆ ದೇವರ ಬಳಿ ಹೋಗುವುದು ನೀನು ಕೊಟ್ಟದ್ದಕ್ಕೆ ಕೃತಜ್ಞತೆಯನ್ನು ಅರ್ಪಿಸ್ಲಿಕ್ಕೆ. ನೋಡಿ, ಯಾವತ್ತು ಭಗವಂತನ ಆರಾಧನೆಯನ್ನು ಯಾಕೋಸ್ಕರ ಮಾಡೋದು ಅಂತ ಹೇಳಿದ್ರೆ ಏನೋ ಕೊಡ್ತಾನೆ ಅಂತಲ್ಲ, ಮತ್ತೆ ಏನೋ ಕೊಟ್ಟಿದ್ದಾನೆ ಅಂತ. ಈಗ ನನಗೇನು ಕೊಟ್ಟಿದ್ದಾನೆ, ಇದೆಲ್ಲ ದೇವರು ಕೊಟ್ಟಿರುವಂಥದ್ದು, ಅದಕ್ಕೆ ಅವನಿಗೆ ಕೃತಜ್ಞತೆಯನ್ನು ಅರ್ಪಿಸುವುದು ಅದೇ ನಾವು ಮಾಡುವ ಆರಾಧನೆ. ಅದಕ್ಕೆ ಅವನು ದೇವರ ಹತ್ರ ಹೋಗಿ ಬೇಡ್ಲಿಕ್ಕೆ ಇಷ್ಟಪಡಲಿಲ್ಲ. ಆದರೆ ಹೆಂಡತಿಯು ಅಂತವಳೆ, ಅವಳಿಗೇನು ಬೇಡುವ ಇಷ್ಟ ಇಲ್ಲ. ಆದರೆ ಏನ್ ಮಾಡ್ತೀರಿ, ಮನೆಯ ತಾಪತ್ರಯ. ಮತ್ತೆ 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 ಹೇಳ್ತಾ ಇದ್ಲು, ಒಮ್ಮೆ ಹೋಗಿ, ಒಮ್ಮೆ ಕೃಷ್ಣನನ್ನು ಹೋಗಿ, ಒಮ್ಮೆ ಕೃಷ್ಣನನ್ನು ಹೋಗಿ ಕೇಳ್ರಿ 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 ಅಂತ. ಕಡೆಗೆ ತನ್ನ ಪತ್ನಿಯ ಒತ್ತಾಯಕ್ಕೆ ಮಣಿದವನಾಗಿ ಆಯ್ತು ನಾನು ಕೃಷ್ಣನ ಬಳಿ ಹೋಗ್ತೇನೆ ಅಂತ ಹೊರಟ. ಬೇಡ್ಲಿಕ್ಕಲ್ಲ, ಮನಸ್ಸಲ್ಲಿ ಕಂಡದ್ದೇನು ಅಂತ ಹೇಳಿದ್ರೆ, ಹೌದು ತುಂಬ ದಿನ ಆಯಿತು ಕೃಷ್ಣನ ದರ್ಶನ ಮಾಡದೆ, ಒಂದ್ಸಲ ಕೃಷ್ಣನನ್ನು ನೋಡ್ಕೊಂಡು ಬಂದಾಗತ್ತೆ ಅಂತ ತಾನು ಹೊರಟನಂತೆ. ಯಾವಾಗ ಹೊರಟ ಹೊರಟು ಕೂಡಲೇ ನೋಡಿ ಪಾಪ ಅವನ ಪತ್ನಿ ಎಂಥ ಒಳ್ಳೆಯವಳು ಅಂತ ಹೇಳಿದ್ರೆ, ನೋಡ್ರಿ ದೇವರನ್ನು ಕಾಣಬೇಕಾದ್ರೆ ಬರಿಗೈಯಲ್ಲಿ ಹೋಗಬಾರ್ದು, ಅದಕ್ಕೋಸ್ಕರ ತಾನು ನಾಲ್ಕು ಮನೆ ಕೇಳಿದ್ಲಂತೆ. ನೋಡಿ ಅಷ್ಟೂ ಇಲ್ಲ ಅಂತ ಬಡತನ, ನಾಲ್ಕು ಮನೆ ಬೇಡಿ ನಾಲ್ಕು ಮುಷ್ಟಿ ಅವಲಕ್ಕಿಯನ್ನು ತಾನು ಪಡ್ಕೊಂಡ್ಲಂತೆ. ನಾಲ್ಕು ಮುಷ್ಟಿ ಅವಲಕ್ಕಿಯನ್ನು ಪಡ್ಕೊಂಡು ಒಂದು ವಸ್ತ್ರದಲ್ಲಿ ಕಟ್ಟಿ ಅದನ್ನ ತಂದು ಆ ಕುಚೇಲನ ಸೊಂಟಕ್ಕೆ ಸಿಗಿಸಿದ್ಲಂತೆ. ತಾನೇ ತಾನೇ ಸಿಗಿಸಿದ್ಲಂತೆ.
ಸಿಕ್ಕಿಸಿ ಇದು ಕೃಷ್ಣನಿಗೆ ಕೊಡಿ ಅಂತ ಹೇಳಿ ತಾನು ಕಳಿಸಿಕೊಟ್ಲು. kuchela ತಾನು ನಡ್ಕೊಂಡು ಅನೇಕ ಪಟ್ಟಣಗಳನ್ನು ದಾಟಿ ತಾನು ಬಂದ ದ್ವಾರಕಾಪಟ್ಟಣಕ್ಕೆ. ನೋಡ್ತಾನೆ, ದ್ವಾರಕಾಪಟ್ಟಣ ಅಂದರೆ ದ್ವಾರಾವತಿ ಸಕಲ ಭಾಗ್ಯವತಿ, ಶ್ರೀಮಂತರಿಗಿಂತಲೂ ಶ್ರೀಮಂತರ ಪಟ್ಟಣ. ತಾನೋ ದರಿದ್ರನಿಗಿಂತಲೂ ದರಿದ್ರ. ಎಲ್ಲಿವರೆಗೆ ಅಂದ್ರೆ ಅವನ ಹೆಸರೇ kuchela ಅಂತ. kuchela ಅಂದ್ರೆ ಕೆಟ್ಟ ವಸ್ತ್ರ ಉಟ್ಕೊಂಡವ ಅಂತ. ಒಂದು ಚೂರು ಎಲ್ಲಿವರೆಗೆ ಅಂತ ಹೇಳಿದ್ರೆ ವಸ್ತ್ರದಲ್ಲಿ ಹುಡುಕಿದ್ರೆ ಮೊದಲು ಯಾವುದು ಕೊನೆ ಯಾವುದು ಗೊತ್ತಾಗುದಿಲ್ವಂತೆ. ಯಾಕಂದ್ರೆ ಎಲ್ಲಿ ನೋಡಿದ್ರು ತೇಪೆಯೇ, ಎಲ್ಲಾ ಕಡೆ ತೇಪೆ ಹಾಕಿದ ವಸ್ತ್ರ. ಯಾಕಂದ್ರೆ ಪಾಪ ಅಷ್ಟು ಇಲ್ಲ ಅಂತ ಅವನಿಗೆ ದರಿ ದಾರಿದ್ರ್ಯ. ಅಷ್ಟು ಮಾತ್ರ ಅಲ್ಲ, ಅವನ ನೋಡಿದ್ರೆ ಧಮನಿ ಸಂತತಿ ಅಂತ ಹೇಳ್ತಾರೆ. ನರನಾಡಿ ಎಷ್ಟೊಂದು ಲೆಕ್ಕಾಚಾರ ಮಾಡ್ಬೋದಂತೆ ಮೈಯಲ್ಲಿ. ಈ ರೀತಿ ಬರೀ ನರನಾಡಿಗಳಿಂದ ಮಾತ್ರ ಕೂಡಿರುವವ, ಇನ್ನೇನೇನೂ ಇಲ್ಲ ಮೈಯಲ್ಲಿ. ಆ ರೀತಿ ಇರುವಂತಹ ಕಡು ಬಡವ, ಆದರೂ ಭಾರೀ ಕೃಷ್ಣನ ಭಕ್ತ ಬಂದಿದ್ದಾನೆ. ತಾನು ನಿಂತುಕೊಂಡಿದ್ದಾನೆ ದ್ವಾರಕೆಯ ರಸ್ತೆಯಲ್ಲಿ ನಿಂತುಕೊಂಡು ಯೋಚನೆ ಮಾಡ್ತಾ ಇದ್ದಾನೆ, ನಾನಿವಾಗ ಹೋಗಿ ಏನು ಅಂತ ಹೇಳೋಣ? ಯಾವುದಾದ್ರೂ ಮನೆ ಮುಂದೆ ಹೋಗಿ ನಾನು ಕೃಷ್ಣನ್ ಸ್ನೇಹಿತ ಅಂತ ಹೇಳಿದ್ರೆ ನಂಬ್ತಾರ? ನಂಟಂತ ದಟ್ಟ ದರಿದ್ರ ಒಬ್ಬ ಭಿಕ್ಷುಕ ಹೋಗಿ ನಾನು ಕೃಷ್ಣನ ಸ್ನೇಹಿತ ಅಂತ ಹೇಳಿದ್ರೆ ಗೊಳ್ಳೆ ನಕ್ಕು ಬಿಡ್ತಾರೆ ಅಂತ ತಿಳ್ಕೊಂಡು ಕೃಷ್ಣನ ಮನೆಯ ಅಂತ ಯಾವ್ಯಾವ್ದೋ ಮನೆಗೆ ಹೋದ್ನಂತೆ. ಆದ್ರೆ ನೋಡಿ ಏನು ಸ್ವಾರಸ್ಯ ಅಂದ್ರೆ ಆ ಮನೆಯವ್ರು ಯಾರು ಏನು ಅನ್ಲಿಲ್ವಂತೆ. ಮನೆ ಒಳಗೆ ಹೋದ್ರು ಎಲ್ಲಾ ಕಡೆ ತಿರುಗಿದ್ರು ಏನು ಅನ್ಲಿಲ್ವಂತೆ. ಯಾಕಂದ್ರೆ ಭಾಗವತ ಬಹಳ ಸ್ಪಷ್ಟವಾಗಿ ತಿಳಿಸ್ತದೆ, ಕೃಷ್ಣ ಮೊದಲೇ ಹೇಳಿದ್ನಂತೆ, ನನ್ನ ಸ್ನೇಹಿತ ಬರ್ತಾನೆ, ಅವನು ಯಾವ ಮನೆಗೆ ಹೋಗ್ರು ಕೂಡ ಯಾರು ಏನು ಮಾತಾಡಬಾರ್ದು ಅಂತ. ಹಾಗಾಗಿ ಯಾರು ಏನು ಮಾತಾಡ್ಲಿಲ್ವಂತೆ. ಈ ರೀತಿ ತಾನು ಹೋಗ್ತಾ ಹೋಗ್ತಾ ಕೃಷ್ಣನ ಮನೆಗೆ ಬಂದ. ಕೃಷ್ಣನ ಮನೆ ಬಂದ ಮುಂದೆ ಬಂದು ನಿಂತ್ಕೊಂಡಿದ್ದಾನಂತೆ. ಇದು ಕೃಷ್ಣನ ಮನೆ ಹೌದೋ ಅಲ್ವೋ ಅಂತ ಯೋಚನೆ ಮಾಡ್ತಾ ಇದ್ದಾನಂತೆ. ಒಳಗೆ ಕೃಷ್ಣ ಕೂತಿದ್ನಂತೆ ತನ್ನ ಪತ್ನಿಯೊಂದಿಗೆ. ಕುಚೇಲನನ್ನ ನೋಡಿದ್ದೆ ತಡ, ಒಳಗೆ ಕೂತವ ಓಡೋಡಿ ಓಡೋಡಿ ತಾನೇ ಬಂದಂತೆ. ಬಂದು ಹೊರಗಿನ ಬಾಗಿಲಿನ ತನಕ ಬಂದು ಕುಚೇಲನ ಕೈ ಹಿಡಿದು ಒಳಗೆ ಕರ್ಕೊಂಡು ಹೋದ್ನಂತೆ. ಕರ್ಕೊಂಡೋಗಿ ಆಸನದಲ್ಲಿ ಕುಳ್ಳಿರಿಸಿದ್ನಂತೆ. ಆಸನದಲ್ಲಿ ಕುಳ್ಳಿರಿಸಿ, kuchela, ಎಷ್ಟು ದಿನ ಆಯ್ತು ನಿನ್ನ ನೋಡಿ, ಇವತ್ತು ನನ್ನ ನೆನಪು ಬಂತ, ಇಷ್ಟು ದಿನ ನನ್ನ ನೆನಪೇ ಆಗ್ಲಿಲ್ವಾ ಅಂತ ಹೇಳಿ ಮಾತಾಡಿಸ್ತಾನೆ, ಸ್ವಾಗತ ಮಾಡ್ತಾನೆ. ಅವನ ಪಾದಕ್ಕೆ ಅವನ ಪಾದವನ್ನ ಬಂಗಾರದ ಪಾತ್ರೆಯಲ್ಲಿ ಇಟ್ಟು ಪಾದ ತೊಳಿತಾನಂತೆ. ಸಾಕ್ಷಾತ್ ಲಕ್ಷ್ಮಿ ಅಂತ ಹೇಳಿದ್ರೆ ರುಕ್ಮಿಣಿ ತಾನೇ ನೀರಾಗ್ತಾಳೆ. ಕಾಲು ತೊಳೆದಾಯ್ತು. ನಂತರ ಅವನಿಗೆ ಪಟ್ಟೆ ಪೀತಾಂಬರವನ್ನು ಕೊಡ್ತಾನಂತೆ, ಬೇಕಾದಷ್ಟು ಉಪಚಾರವನ್ನ ಮಾಡ್ತಾನಂತೆ, ಅವನಿಗೆ ಗೋದಾನವನ್ನ ಕೊಡ್ತಾನಂತೆ. ಅಂತಃಪುರದ ಎಲ್ಲಾ ಸ್ತ್ರೀಯರು ಕೂಡ ಕಣ್ಣು ಬಿಟ್ಟುಕೊಂಡು ನೋಡ್ತಾ ಇದ್ದಾರಂತೆ. ಎಲ್ಲರೂ ಮಾತಾಡ್ಕೊಳ್ತಾ ಇದ್ದಾರಂತೆ. ಕುಚೇಲಂ ಮಲಿನಂ ಕ್ಷಾಮಂ ದ್ವಿಜಂ ಧಮನಿ ಸಂತತಿಂ ದೇವಿ ಪರಿಯಚರ ಚೈಬ್ಯ ಚಾಮರ ವ್ಯಜನೇನ ವೈ ಅಂತ ಹೇಳ್ತಾರೆ.
ಮಿತ್ರವಿಂದ ಅಲ್ಲೇ ಇದ್ಲಂತೆ, ಕೃಷ್ಣನ ಅಷ್ಟಮಹಿಷಿಯರಲ್ಲೊಬ್ಳು. ಅವಳು ಈ ಕುಚೇಲನಿಗೆ ಗಾಳಿ ಹಾಕ್ತಾ ಇದ್ದಾಳಂತೆ. ಇದನ್ನೆಲ್ಲ ನೋಡ್ತಾ ಇದ್ದಾರೆ ಅಂತಃಪುರದ ಸ್ತ್ರೀಯರು ಮಾತಾಡ್ಕೊಳ್ತಾ ಇದ್ದಾರಂತೆ. ಕಿಮನೇನ ಕೃತಂ ಪುಣ್ಯಂ ಅವಧೂತೇನ ಭಿಕ್ಷಣ, ಈ ದಟ್ಟ ದರಿದ್ರ ಏನು ಪುಣ್ಯ ಮಾಡಿದ್ದಾನೆ ಅಂತ. ಯಾಕಂದ್ರೆ ಕೃಷ್ಣ ಕರೆದು ಇವನನ್ನು ಇಷ್ಟು ಉಪಚಾರ ಮಾಡ್ತಾ ಇದ್ದಾನಲ್ವ. ಜಗತ್ತಿನಲ್ಲಿ ಬೇರೆ ಯಾರೇ ಆದ್ರೂ ಕೂಡ ಮನ ಹೊರಗೂ ನಿಲ್ಲಿಸ್ಕೊಳ್ಳೋದಿಲ್ಲ, ಅಂಥ ದಟ್ಟ ದರಿದ್ರ ಇವನು. ಆದರೆ ಕೃಷ್ಣ ಶ್ರೀನಿವಾಸೇನ ಪೂಜಿತಃ. ಶ್ರೀನಿವಾಸ ಅಂದ್ರೇನು ಗೊತ್ತು, ಇವತ್ತು ಜಗತ್ತಿನಲ್ಲೇ ದೊಡ್ಡ ಶ್ರೀಮಂತ. ಅಂಥ ಶ್ರೀನಿವಾಸನಿಂದ ಪೂಜಿಸಲ್ಪಡ್ತಾ ಇದ್ದಾನಲ್ಲ, ಏನು ಪುಣ್ಯ ಮಾಡಿದಾನು ಅಂತ ಎಲ್ಲರೂ ಆಶ್ಚರ್ಯ ಪಡ್ತಾ ಇದ್ದಾರಂತೆ ಎಲ್ಲ ಸಖಿಯರು ಕೂಡ. ಕೃಷ್ಣನಾದರೂ ಮತ್ತೆ ಮತ್ತೆ ಮಾತಾಡಿಸ್ತಾನಂತೆ, ಏನ್ kuchela ನೀನ್ ಮಾತೇ ಆಡ್ತಾ ಇಲ್ವಲ್ಲ, ನಾನು ಇಷ್ಟು ಮಾತಾಡ್ತಾ ಇದ್ದೇನೆ ನೋಡು, ನನ್ನನ್ನು ನಾನು ನೀನು ಅವತ್ತು ಗುರುಕುಲದಲ್ಲಿದ್ವಲ್ವಾ, ಸಾಂದೀನಿ ಸಾಂದೀಪಿನ ಗುರುಕುಲದಲ್ಲಿ, ಆಗ ನಡೆದ ನಿನಗೆ ಘಟನೆ ನೆನಪುಂಟಾ? ಒಂದು ದಿನ ನಾನು ನೀನು ಇಬ್ರು ಕೂಡ ಗುರುಗಳಿಗೆ ಸಮಿಧೆ ತರ್ಲಿಕ್ಕೋಸ್ಕರ ಕಾಡಿಗೆ ಹೋಗಿದ್ವು. ಕಾಡಿಗೆ ಹೋದಾಗ ಜೋರು ಮಳೆ ಬರ್ಲಿಕ್ಕೆ ಶುರುವಾಯ್ತು. ಆ ಮಳೆಯಲ್ಲಿ ನಮಗ್ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ನಾವಿಬ್ರು ಕೂಡ ಕಾಡಲ್ಲೇ ರಾತ್ರಿ ಉಳ್ಕೊಂಡ್ಬಿಟ್ವು. ಮಾರನೇ ದಿನ ಬೆಳಗ್ಗೆ ಗುರುಗಳು ನಮ್ಮನ್ನು ಹುಡ್ಕೊಂಡು ಬಂದ್ರಲ್ವಾ, ಸಾಂದೀಪಿನಿ ಗುರುಗಳು, ಎಲ್ಲಿದ್ದೀರಿ ಮಕ್ಕಳೇ ಎಲ್ಲಿದ್ದೀರಿ ಅಂತ ನಮ್ಮಿಬ್ಬರ ನೋಡಿ ಅವರು ತುಂಬಾ ಅನುಗ್ರಹ ಮಾಡಿದ್ರಲ್ವಾ. ನೋಡಿ, ಇದೇ ಗುರು ಶುಶ್ರೂಷೆ. ನೀವು ನಿಮ್ಮ ಪ್ರಾಣವನ್ನೇ ಒತ್ತಿಗೆ ಒತ್ತಿಗಿಟ್ಟು ನನಗೋಸ್ಕರ ಇಷ್ಟೆಲ್ಲ ಮಾಡಿದ್ರಲ್ವಾ ಅಂತ ಅನುಗ್ರಹವನ್ನು ಮಾಡಿದ್ರಲ್ವಾ. ನೋಡಿ, ಇದೇ ನಾನು ಮಾಡ್ಬೇಕಾದದ್ದು ಜೀವನದಲ್ಲಿ. ನಾನು ಗುರುಗಳ ಒಳಗೆ ನಿಂತು ಎಷ್ಟು ಪ್ರಸನ್ನನಾಗ್ತೇನೆ ಅಷ್ಟು ಇನ್ನೆಲ್ಲೂ ಆಗುದಿಲ್ಲ ಅಂತ ಇದೆಲ್ಲವನ್ನ ಹೇಳ್ತಾನೆ ಕೃಷ್ಣ. ಆದರೆ kuchela ಏನು ಮಾತಾಡೋದಿಲ್ಲ, ಕೈ ಜೋಡಿಸಿ ಒಂದೇ ಹೇಳ್ತಾನೆ, ಕೃಷ್ಣ ನಿನ್ನೊಟ್ಟಿಗೆ ಗುರುಕುಲದಲ್ಲಿ ವಾಸ ಮಾಡ್ಲಿಕ್ಕೆ ಸಿಕ್ಕಿದ್ದೇ ನನ್ನ ದೊಡ್ಡ ಪುಣ್ಯ ಅಂತ ಅಷ್ಟೇ ಹೇಳಿದ. ಕೃಷ್ಣ ಕೇಳ್ತಾನೆ, ಅಲ್ಲ kuchela, ನನ್ನ ಮನೆಗೆ ಬಂದಿದ್ಯಾ, ಬರಿಗೈಯಲ್ಲಿ ಬಂದಿದ್ಯಲ್ವಾ? ನೀನು ಬಂದಿರಬಹುದು, ಆದ್ರೆ ಅತ್ತಿಗೆ ಬರಿಗೈಯಲ್ಲಿ ಕಳಿಸಿರ್ಲಿಕ್ಕಿಲ್ಲ. ಕಿಮುಪಾಯನ ಮಾನೀತಂ ಬ್ರಹ್ಮನ್ಯೇ ಭವತಾ ಗೃಹಾತ್ ಗೃಹಾನ್ ಅಲ್ಪಮಪ್ಯಾಹೃತಂ ಭಕ್ತೈ ಪ್ರೇಮ್ನಾ ಭೂರಿಯವೇಮ ಭವೇತ್. ಏನೋ ಕೊಟ್ಟಿದ್ದಾಳೆ, ಏನ್ ಕೊಟ್ಟಿದ್ದಾಳೆ ಕೊಡು, ಅತ್ತಿಗೆ ಏನ್ ಕೊಟ್ಟಿದ್ದಾಳೆ ಕೊಡು ನನಗೆ ಅಂತ. ಇವನ್ ತಲೆ ತೆಗೆಸಿದ. ಯಾಕಂದ್ರೆ ನನ್ನ ಸೊಂಟದಿಂದ ಅವಲಕ್ಕಿ ತೆಗೆದು, ಇದು ಯಾವುದೋ ಮುಗ್ಗುಲ ಅವಲಕ್ಕಿ ಕೊಡ್ಲಿಕ್ಕಾಗತ್ತೆ ಕೃಷ್ಣನಿಗೆ? ಇವನು ಪಂಚಭಕ್ಷ ಪರಮಾನ್ನ ತಿಂದವ, ಅಮೃತಾನ್ನ ತಿನ್ನುವವ. ಅದಕ್ಕೆ ಕೃಷ್ಣ ಹೇಳ್ತಾನೆ, ಸ್ವಲ್ಪ ತಗೊಂಬಂದಿದ್ದೀನಿ ಅಂತ ನಾಚಿಕೆ ಪಡಬೇಡ. ಯಾಕಂತ ಹೇಳಿದ್ರೆ ನನ್ನ ಭಕ್ತರು ಸ್ವಲ್ಪ ಕೊಟ್ಟರು ಕೂಡ ತುಂಬಾ ಆಗ್ತದೆ ನನಗೆ ಅಂತ ಹೇಳ್ತಾನೆ. ಭೂರ್ಯೋಪ್ಯಭಕ್ತೋಪಹೃತಂ ನಮೇ ತೋಷಾಯ ಕಲ್ಪ್ಯತೆ ಅಂತ. ಅದೇ ನನ್ನ ಭಕ್ತನಲ್ಲದವ ಪಂಚಭಕ್ಷ ಪರಮಾನ್ನ ತಂದರೂ ಕೂಡ ನನಗದು ಬೇಕಾಗುವುದಿಲ್ಲ, ನಾನದನ್ನ ನೋಡುವುದು ಕೂಡ ಇಲ್ಲ, ಸ್ವೀಕಾರ ಮಾಡುವುದು ಕೂಡ ಇಲ್ಲ. ಯಾಕಂದ್ರೆ ನಾನು ನನ್ನ ಭಕ್ತರಿಂದ ಬಯಸುವುದಿಷ್ಟೇ, ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನಃ.
ಪತ್ರ, ಪುಷ್ಪ, ಫಲ, ತೋಯ, ಈ ನಾಲ್ಕನ್ನೇ ನಾನು ಬಯಸುವುದು, ಇನ್ನೇನನ್ನು ಬಯಸುವುದಿಲ್ಲ. ಅದರಿಂದಾಗಿ ಕೊಡು ಕೊಡು ಅಂತ ಹೇಳ್ತಾನೆ. ಇಷ್ಟು ಹೇಳಿದ್ರು ಕೂಡ ಕುಚೇಲನಿಗೆ ಕೊಡ್ಲಿಕ್ಕೆ ನಾಚಿಕೆಯಾಗಿ ತಲೆ ತಗ್ಗಿಸ್ತಾನಂತೆ. ಕೃಷ್ಣ ತಾನೇ ಕುಚೇಲನ ಸೊಂಟಕ್ಕೆ ಕೈ ಹಾಕಿದ್ನಂತೆ. ಆ ಅವಲಕ್ಕಿಯ ಏನು ಇದಿದೆ ಗಂಟು, ಆ ಗಂಟನ್ನ ತಾನು ಎಳೆದ್ನಂತೆ, ಬಿಡಿಸಿದ್ನಂತೆ. ಒಂದು ಮುಷ್ಟಿಯನ್ನ ತಾನು ಬಾಯಿಗೆ ಹಾಕೊಂಡಂತೆ. ಹಾ ಹಾ, ಎಷ್ಟು ರುಚಿಯಾಗಿದೆ ಅಂತ ಹೇಳಿದ್ನಂತೆ. ಇನ್ನೊಂದು ಮುಷ್ಟಿಯನ್ನು ತಗೊಂಡು ಬಾಯಿಗೆ ಹಾಕ್ಲಿಕ್ಕೆ ನೋಡ್ಬೇಕಾದ್ರೆ ಲಕ್ಷ್ಮಿ ಬಂದು ತಡದ್ಲಂತೆ, ಸಾಕಿಷ್ಟೇ ಅಂತ, ಇವನಿಗೆ ಇಷ್ಟು ಸಾಕು ಅಂತ. ಯಾಕಂದ್ರೆ ಇನ್ನೂ ಒಂದು ಮುಷ್ಟಿ ನುಂಗಿದೆ ಅಂತ ಹೇಳಿದ್ರೆ ನಾನೇ ಅವನ ಮನೆಗೆ ಹೋಗಿ ಕೂರ್ಬೇಕಾಗತ್ತೆ ಅಂತ. ಅದಕ್ಕೋಸ್ಕರ ಒಂದೇ ಮುಷ್ಟಿಯನ್ನ ಸಾಕು ಅಂತ ಮಾಡಿದ್ಲಂತೆ. ನೋಡಿ, ವಾಸ್ತವಿಕವಾಗಿ ಈ ಕುಚೇಲನ ಕಥೆ ಏನಿದೆ ಇದೊಂದು ಬರಿಯ ಕಥೆ ಅಲ್ಲ, ಮತ್ತೆ ಇದೊಂದು ದೊಡ್ಡ ಆಧ್ಯಾತ್ಮಿಕ ರಹಸ್ಯ ಇದು. ಅದನ್ನ ಕಥಾರೂಪದಲ್ಲಿ ಹೇಳ್ತಾರಷ್ಟೇ. ನಿಜವಾಗಿಯೂ ಭಗವಂತನ ನೈವೇದ್ಯ ಅಂದ್ರೆ ಇದೆ ನಾಲ್ಕು ಮುಷ್ಟಿ. ನಾವು ದೇವರ ಮುಂದೆ ನೈವೇದ್ಯ ಅಂತ ಇಡ್ತೇವೆ. ವಾಸ್ತವಿಕವಾಗಿ ದೇವರು ತಿಂತಾನೆ ಅಂತ ಅರ್ಥನೋ? ಖಂಡಿತವಾಗಿಯೂ ತಿಂತಾನೆ. ನೋಡಿ, ವಾಸ್ತವಿಕವಾಗಿ ನಾವು ದೇವರ ಮುಂದೆ ಇಡುವ ಪದಾರ್ಥದಲ್ಲಿ ನಾಲ್ಕು ವಿಭಾಗ ಇರ್ತದಂತೆ. ಒಂದು ಶುಭರಸ ಅಂತ ಕರೀತಾರೆ, ಅಂದ್ರೆ ಅದರಲ್ಲಿರುವ ನಿಜವಾದಂತಹ ರಸ ಅದು, ಅತ್ಯಂತ ಸೂಕ್ಷ್ಮವಾದಂತಹ ರಸ ಅದು, ಅದೇ ಒಂದು ಮುಷ್ಟಿ. ಅದನ್ನ ಭಗವಂತ ತಾನು ಸ್ವೀಕಾರ ಮಾಡ್ತಾನಂತೆ. ಎರಡನೆಯದ್ದು ಅದಕ್ಕಿಂತ ಸ್ವಲ್ಪ ಸ್ಥೂಲವಾದಂತಹ ರಸ. ಅದು ನೋಡಿ ಯಾವ ರೀತಿ ಹೇಳ್ತಾರೆ ಅಂದ್ರೆ, ದೇವರು ತಾನು ಸ್ವೀಕಾರ ಮಾಡುವ ಕ್ರಮ ಈ ರೀತಿ ಇದೆ. ಯಾವ ರೀತಿ ಅಂತ ಹೇಳಿದ್ರೆ, ಅದನ ಘ್ರಾಣ ವೀಕ್ಷಣ ಅಂತ, ಬಾಯಿಯ ಮೂಲಕ, ಮೂಗಿನ ಮೂಲಕ, ಕಣ್ಣಿನ ಮೂಲಕ ಅಂತ. ಮೊದಲು ಒಂದು ಮುಷ್ಟಿ ತಾನು ಬಾಯಿಗೆ ಹಾಕೊಳ್ತಾನಂತೆ. ಅದೇ ಇಲ್ಲಿ kuchela ಕೊಟ್ಟದ್ದು ಒಂದು ಮುಷ್ಟಿ ಬಾಯಿಗೆ ಹಾಕೊಂಡ. ಎರಡನೆಯ ಮುಷ್ಟಿಯನ್ನ ಮೂಸುತ್ತಾನಂತೆ. ಅದಕ್ಕೆ ಎರಡನೇ ಮುಷ್ಟಿಯನ್ನ ತಂದ. ಯಾಕೆ ಮೂಸ್ಲಿಕ್ಕೆ? ಲಕ್ಷ್ಮಿ ಹಿಡ್ಕೊಂಡ್ಲು ಅಂದ್ರೆ ಅದನ್ನ ಮೂಸಿ ಲಕ್ಷ್ಮಿಗೆ ಕೊಡ್ತಾನಂತೆ ಎರಡನೆಯ ಮುಷ್ಟಿಯನ್ನ. ಮೂರನೆಯ ಮುಷ್ಟಿಯನ್ನ ಕಣ್ಣಿನಿಂದ ನೋಡಿ ಉಳಿದ ಎಲ್ಲಾ ದೇವತೆಗಳಿಗೂ ಕೂಡ ತಾನು ಕೊಡ್ತಾನಂತೆ. ನಾಲ್ಕನೆಯದ್ದೇನಿದೆ ಅದನ್ನ ನಮಗೋಸ್ಕರ ಬಿಡ್ತಾನಂತೆ. ಈ ರೀತಿ ನಾಲ್ಕನೆಯದ್ದು ಭಕ್ತರಿಗೆ ಅನುಗ್ರಹವನ್ನ ಮಾಡ್ಲಿಕ್ಕೋಸ್ಕರ ಅದು ಯಾವ ಯಾವ ರೂಪದಿಂದಲೂ ಕೂಡ ತಿಳಿಸ್ಕೊಂಡು ಹೋಗ್ತಾರೆ. ಭಗವಂತ ಒಂದೊಂದು ರೂಪದಿಂದ ತಾನು ಸ್ವೀಕಾರ ಮಾಡ್ತಾನೆ ಅಂತ ತಿಳಿಸ್ಕೊಂಡು ಹೋಗ್ತಾರೆ. ತಾನು ಕೂರ್ಮ ರೂಪದಿಂದ ನೈವೇದ್ಯವನ್ನ ಸ್ವೀಕಾರ ಮಾಡ್ತಾನಂತೆ. ನರಸಿಂಹ ರೂಪದಿಂದ ಮೂಸಿ ಲಕ್ಷ್ಮಿಗೆ ಕೊಡ್ತಾನಂತೆ. ಪರಶುರಾಮ ರೂಪದಿಂದ ತಾನು ನೋಡಿ ಭಕ್ತರಿಗೆ ಅನುಗ್ರಹವನ್ನ ಮಾಡ್ತಾನಂತೆ. ಅಂದ್ರೆ ನಾವೇನು ಸ್ವೀಕಾರ ಮಾಡ್ತೇವೆ ಅದು ನಾಲ್ಕನೆಯ ಅಂಶ ನಮಗೋಸ್ಕರ ಇಟ್ಟಿರುವಂತಹದ್ದು. ಮತ್ತೆ ಕಣ್ಣಿನಿಂದ ಕಪಿಲ ರೂಪದಿಂದ ನೋಡಿ ಸಕಲ ದೇವತೆಗಳಿಗೆ ಕೊಡ್ತಾನಂತೆ. ಹೀಗೆ ನಾವು ದೇವರ ಮುಂದೆ ನೈವೇದ್ಯವನ್ನಿಟ್ರೆ ಎಲ್ಲಾ ದೇವತೆಗಳಿಗೂ ನೈವೇದ್ಯ ಆದಾಗಾಯ್ತು, ಕೇವಲ ದೇವರ ಮುಂದೆ ಇಡುವುದರಿಂದ. ಇನ್ನೂ ಒಂದೇನು ಅಂತ ಹೇಳಿದ್ರೆ, ತುಂಬಾ ಚಂದವಾದ ರಹಸ್ಯ ಇದರಲ್ಲಿ ಅಡಗಿದೆ ನೋಡಿ.
kuchela ಮಾಡಿದ ಕೆಲಸ ಏನು? ಕೇವಲ ಪೋಸ್ಟ್ಮ್ಯಾನ್ ಕೆಲಸ. ಅವನ ಹೆಂಡತಿ ಗಂಟು ಕಟ್ಟಿ ತಾನು ಸೊಂಟದಲ್ಲಿಟ್ಲು, ಕೃಷ್ಣ ಸೊಂಟದಿಂದ ಎತ್ತಿ ಸೆಳೆದ. ಮತ್ತೆ kuchela ಮಾಡಿದ್ದು ಗಂಟು ತಗೊಂಬಂದದಷ್ಟೇ, ಮುಟ್ಲಿಕ್ಕೆ ಹೋಗಲಿಲ್ಲ ಅವನ ಗಂಟನ್ನು. ಹೀಗೆ ಭಗವಂತನ ಮುಂದೆ ನಿಜವಾಗಲೂ ನೈವೇದ್ಯವನ್ನು ಇಡಬೇಕಾದವಳು ಪತ್ನಿ. ಕುಚೇಲನ ಸೊಂಟದಲ್ಲಿ ಗಂಟಿಟ್ಟಾಗೆ ದೇವರು ಅದನ್ನು ಸ್ವೀಕಾರ ಮಾಡ್ತಾನೆ. ಇದೇ ಪತ್ನಿ ಮಾಡುವ ಅಂದ್ರೆ ನೋಡಿ, ಪತ್ನಿಗೂ ಎಷ್ಟು ಅನುಗ್ರಹ ಆಗುತ್ತದೆ ಅಂತ. ಆ ರೀತಿ ಪತ್ನಿ ಇಟ್ಟ ನೈವೇದ್ಯವನ್ನ ಭಗವಂತ ಸ್ವೀಕಾರ ಮಾಡ್ತಾನಂತೆ. ಮತ್ತೆ ಗಂಡ ಕೂತ್ಕೊಂಡು ಮಾಡೋದೇನು? ಕುಚೇಲನ ಕೆಲಸ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಇಷ್ಟೇ. ತಾನು ಪೋಸ್ಟ್ ಮ್ಯಾನ್ ಕೆಲಸ ಮಾಡುವುದು ನಿಜವಾಗ್ಲು ನೋಡಿ. ಅದರಿಂದಾಗಿಯೇ ಪತ್ನಿಯೇ ಯಾವತ್ತೂ ದೇವರ ಮುಂದೆ ನೈವೇದ್ಯವನ್ನು ಇಡಬೇಕು. ಅದರಿಂದಾಗಿ ಮೊದಲು ಅನುಗ್ರಹ ಆಗುವುದು ಅವಳಿಗೆ, ಗಂಡನಿಗಿಂತಲೂ. ಇಲ್ಲ ಆದದ್ದದೇ. ಯಾವಾಗ ಅಲ್ಲಿ ಕೃಷ್ಣ ಒಂದು ಮುಷ್ಟಿ ಬಾಯಿಗೆ ಹಾಕೊಂಡ, ಇಲ್ಲಿ ಸಕಲ ಸಂಪತ್ತುಗಳು ಬಂತವನ ಪತ್ನಿಗೆ, ಕುಚೇಲನ ಪತ್ನಿಗೆ. ಅವತ್ತು ರಾತ್ರಿ ಅಲ್ಲೇ ಮಲಗಿದ kuchela. ಮಾರನೇ ದಿನ ಬೆಳಗ್ಗೆ ಎದ್ದ ಕೃಷ್ಣ ನಾನು ಬರ್ತೇನೆ ಅಂತ ಹೊರಟ. ಅವನ ಬಾಯಲ್ಲಿ ದೇವರ ಹತ್ರ ಕೇಳಲಿಕ್ಕೆ ಬರಲೇ ಇಲ್ವಂತೆ, ಬಾಯೇ ಬರ್ಲಿಲ್ವಂತೆ. ದೇವರೇ ಒಂಚೂರು ನನಗೆ ಸಂಪತ್ತು ಕೊಡು ಕೇಳ್ಬೋದಿತ್ತಲ್ವಾ, ಬಾಯೇ ಬರ್ಲಿಲ್ವಂತೆ. ನೋಡಿ, ಯಾವತ್ತೂ ಹಾಗೆ ಭಗವದ್ ಭಕ್ತನಿಗೆ ದೇವರ ಮುಂದೆ ಏನು ಹೆಣಗಾಡಿದ್ರು ಕೇಳಲಿಕ್ಕೆ ಬರುವುದಿಲ್ಲ, ಕೇಳುವುದೇ ಬೇಡ ದೇವರ ಹತ್ರ ಅಂತ ಕಾಣಿಸ್ತದೆ. ಆ ರೀತಿ ಅವನಿಗೆ ಕೇಳಲಿಕ್ಕೆ ಮನಸ್ಸು ಬರಲಿಲ್ಲ. ಕೃಷ್ಣ ಆದ್ರೂ ಮನಸ್ಸಿನಲ್ಲಿ ಯೋಚನೆ ಮಾಡಿದ, ಪಾಪ ದಟ್ಟ ದರಿದ್ರ, ಹಾಗಿದ್ರು ನನ್ನ ಪರಮ ಭಕ್ತ, ಯಾವತ್ತೂ ನನ್ನ ಹತ್ರ ಏನೂ ಕೇಳದವನಲ್ಲ, ಯಾವತ್ತೂ ಯಾವುದೇ ಬಯಕೆ ಇಟ್ಕೊಂಡು ನನ್ನ ಹತ್ರ ಬಂದವನು ಅಲ್ಲ ಇವನು. ಇವತ್ತು ಹೆಂಡತಿಯಿಂದ ತಾನು ಬಂದಿದ್ದಾನೆ, ಹೆಂಡತಿಯ ಒತ್ತಾಯಕ್ಕೆ ಬಂದಿದ್ದಾನೆ, ಇವನಿಗೆ ನಾನು ಅನುಗ್ರಹವನ್ನ ಮಾಡ್ತೇನೆ ಅಂತ ಸಕಲ ಸಂಪತ್ತನ್ನು ಕರುಣಿಸಿದ್ದಾನೆ. ಕುಚೇಲನಾದರೂ ತಾನು ಮನೆ ಹತ್ರ ಬಂದು ನೋಡ್ತಾನೆ, ಅವನ ಮನೆ ಪರಿಚಯವೇ ಆಗ್ತಾ ಇಲ್ವಂತೆ. ನಾನು ಆದರೆ ಅದು ಬೇರೆ ರಸ್ತೆಗೆ ಬಂದ ಅಂತ ಅಲ್ಲಿಂದ ತಾನು ಹೊರಡ್ಲಿಕ್ಕೆ ಪ್ರಾರಂಭ ಮಾಡಿದಾಗ ಒಳಗಿನಿಂದ ವಾದ್ಯಗಳು ಬರ್ಲಿಕ್ಕೆ ಶುರುವಾಯ್ತಂತೆ. ಇವನು ಹೆಂಡತಿ ಭಾರೀ ಅಲಂಕಾರ ಮಾಡಿಕೊಂಡು ತಾನು ಬರ್ತಾ ಇದ್ದಾಳಂತೆ. ಇವನಿಗೆ ನೋಡ್ದ, ತನ್ನ ಪತ್ನಿಯೇ ಇವಳು. ಕೂಡ್ಲೆ ಅವಳು ಬಂದು ಹೇಳ್ತಾಳೆ, ನೀವು ಆ ಕಡೆ ಹೋದ ಕೂಡ್ಲೆ ಕೃಷ್ಣನ ಅನುಗ್ರಹದಿಂದ ನಮಗೆ ಸಕಲ ಸಂಪತ್ತುಗಳು ಬಂತು ಅಂತ. ಅಂದ್ರೆ ನೋಡಿ, ಪತಿಗಿಂತಲೂ ಮೊದಲು ಬಂದದ ಪತ್ನಿಗೆ ಸಕಲ ಸಂಪತ್ತು, ಯಾಕಂದ್ರೆ ಅವಳೇ ತಾನೇ ಗಂಟು ಕಟ್ಕೊಳ್ಸಿದ್ದು. ಈ ರೀತಿ ಭಗವಂತನಿಗೆ ಯಾಕೋಸ್ಕರ ನಾವು ನೈವೇದ್ಯ ಮಾಡುವುದು ಅಂತ ಹೇಳಿದ್ರೆ, ದೇವರಿಗೆ ತಿನ್ಲಿಕ್ಕೆ ಗತಿ ಇಲ್ಲ ಅಂತಲ್ಲ, ಮತ್ತೆ ನಮಗೋಸ್ಕರ. ಭಗವಂತನಿಗೆ ನಾವು ಎಷ್ಟು ಕೊಡ್ತೇವೆ ಅದನ್ನು ಅನಂತ ಪಟ್ಟು ಮಡಿ ಮಾಡಿ ನಮಗೆ ಕೊಡ್ತಾನೆ ಭಗವಂತ ಖಂಡಿತವಾಗಿಯೂ. ಆ ಕುಚೇಲನಾದರೂ ಭಗವಂತ ಕೊಟ್ಟ ಸಂಪತ್ತನ್ನು ನೋಡಿದ್ದಂತೆ, ನೋಡಿ ಒಂದು ಚೂರು ಅಹಂಕಾರ ಭರಿತನಾಗ್ಲಿಲ್ವಂತೆ. ಅವತ್ತೇ ಸಂಕಲ್ಪ ಮಾಡಿ ಕೂತ್ನಂತೆ, ನಿಜವಾಗಿಯೂ ಕೂಡ ಇದು ಕೊಟ್ಟದ್ದು ನನಗೋಸ್ಕರ ಅಲ್ಲ ಅಂತ, ಮತ್ತೆ ಭಗವಂತನ ಆರಾಧನೆಗಾಗಿಯೇ ಕೊಟ್ಟದ್ದು. ಇದನ್ನ ನಾನು ಯಜ್ಞ ಯಾಗವನ್ನ ಮಾಡ್ತಾ ಸಕಲ ಸಂಪತ್ತನ್ನು ವಿನಿಯೋಗವನ್ನ ಮಾಡ್ತೇನೆ. ಭಗವಂತ ಮಯೋಪನೀತಂ ಪೃಥುಕೈಕ ಮುಷ್ಟಿಂ ಪ್ರತ್ಯಗ್ರಹೀತ್ ಪ್ರೀತಿಯುತ ಮಹಾತ್ಮ ತಸ್ಯೇವ ಮೇ ಸೌಹೃದ ಸಖ್ಯ ಮೈತ್ರೇ ದಾಸ್ಯಂ ಪುನರ್ಜನ್ಮನೆ ಜನ್ಮನೆ ಸ್ಯಾತ್. ನನ್ನ ಒಂದು ಮುಷ್ಟಿ, ನಾನು ತೆಗೆದುಕೊಂಡು ಹೋದ ಒಂದು ಮುಷ್ಟಿ ಅವಲಕ್ಕಿಯನ್ನು ತಿಂದು ಭಗವಂತ ಸಕಲ ಸಂಪತ್ತುಗಳನ್ನು ಕೊಟ್ಟ. ಅಂತಹ ಭಗವಂತನ ಸಖ್ಯ ಗೆಳೆತನ ಜನ್ಮ ಜನ್ಮದಲ್ಲಿಯೂ ನನಗೆ ಸಿಗಲಿ ಅಂತ ಪ್ರಾರ್ಥನೆ ಮಾಡಿ ದೀಕ್ಷಿತನಾಗಿ ಕೂತ ಕೂತು ಆ ಎಲ್ಲ ಸಂಪತ್ತನ್ನು ದಾನ ಧರ್ಮ ಯಜ್ಞ ಯಾಗಾದಿಗಳನ್ನು ಮಾಡ್ತಾ ತಾನು ವಿನಿಯೋಗ ಮಾಡಿದ. ಈ ರೀತಿ ಕೃಷ್ಣ ತಾನು ಕುಚೇಲನಿಗೆ ಅನುಗ್ರಹವನ್ನು ಮಾಡಿದ ಅಂತ ಶುಕಾಚಾರ್ಯರು ತಿಳಿಸ್ತಾ.